ಶುಭ ಸಂಜೆ ಅಭಿಮಾನಿಗಳು ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಒಂದು Pakka Kannadiga YouTube ಚಾನಲ್ಗೆ ಬಹಳ ದಿನಗಳ ನಂತರ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ, ಸುಸ್ವಾಗತ. ಸೊ ಇಲ್ಲಿ ಕೆಲವರು ಇದ್ದಾರೆ, ಪರಿಚಯ ಮಾಡ್ಕೊಡ್ತೀನಿ ಬನ್ನಿ. ಹ್ಞೂ
ನನ್ನ ಹೆಸರು ಶಾಂತಕ್ಕ.
ಹ್ಞೂ
ನನ್ನ ಹೆಸರು ತನುಷ್.
ನನ್ನ ಹೆಸರು ಅಂಜಲಿ.
ಶಾಂತಕ್ಕ.
ಎಲ್ಲಿಗೆ ಹೊಂಟಿರೋದೀಗ?
ನಾವೆಲ್ಲರೂ ಎಲ್ಲಿಗೆ ಹೊಂಟಿದ್ದೇವಂದ್ರೆ
ನಾವಂದ್ರೆ ಮಂಜಣ್ಣ ತಂಗಿ ಮೊನ್ನೆ ಮದುವೆ ಇತ್ತು, ಅದಕ್ಕೋಸ್ಕರ ಅವರು ಭಾನುವಾರ ಪಾರ್ಟಿ ಕೊಡಿಸ್ತಾನೆ ಅಂತ ಹೇಳಿದ್ದ ಗೋಬಿನ, ಅದಕ್ಕೋಸ್ಕರ ಈಗ ಬೊಮ್ಮೆ ಹೋಗ್ತಾ ಇದ್ವಿ.
ಅದಕ್ಕೆ ಆವಣ್ಣ ನಮಗೆ ಇದನ್ನ ಪಾರ್ಟಿ ಕೊಡಕೂತಾನ ಭಾನುವಾರ ಅಂತ ಗೋಬಿ ತಿನ್ಸಕ ಹೊಂಟಾನ.
ಎಲ್ಲರೂ ಬನ್ನಿ,
ಎಲ್ಲರೂ ಬನ್ನಿ. ಬಾಬಾ, thank you ಮಂಜಾಣಿಗೆ ಎಲ್ಲರಿಗೂ.
ಹೋಗಣ್ರಾ?
ಹೋಗ ಹೋಗಣ್ರಿ
ಜೋರಾಗಿ ಹೇಳ್ರಿ, ಸತ್ತೋದರ್ಗತಲ್ಲಿ ಹೇಳ್ತೀರಲ್ಲ.
ಹೋಗಣ್ರಿ.
ಹೋಗಣ್ರಿ.
ಹಾಂ ಬನ್ನಿ ಮತ್ತೆ ಹೋಗೋಣ.
ಬಾಬಾಯ್ ಹೊಂಟಿವಿ ಈಗ ಬೊಮ್ಮನಹಳ್ಳಿಯಲ್ಲಿ. ನಾವು ಗೋಬಿ ತಿನ್ನಕಾರ ವಿಡಿಯೋ ಮಾಡ್ತೀವಿ.
ಹೇಳ್ರಿ. ಹತ್ತು
ಅತ್ತ ಅಣ್ಣ ಅಣ್ಣ
ಹತ್ತು ಶಾಂತ.
ಸಾಕ್ ಸಾಕ್ ಮಾಡೋಣ ಮಂಜು ಅಕ್ಕತ್ತ ಅಣ್ಣ ಮುಂದಕ್ಕೆ ಸರಿ ಅಣ್ಣ, ಅಣ್ಣ ಮುಂದಕ್ಕೆ ಸರಿ ಅಣ್ಣ.
ಹತ್ತಿದ್ರಾ? ತಾಳ್ರಿ, ಹಂಗೆ ಮಾತಾಡ್ರಿ. ಏನಾನ
ಬಾಬಾ ಈಗ ಹೊಂಟಿವಿ ನಾವು ಗೋಬಿ ತಿನ್ನಾಕ.
ಬಾಯ್, ಗೋಬಿ ತಿನ್ನಕ್ಕೆ ಹೊಂಟಿದ್ದೀವಿ.
ಈ ಗಾಡಿಯಲ್ಲಿ ಹೊರಟಿದ್ದೀವಿ.
ಎಲ್ಲರೂ ಬನ್ರಿ, ಹೋಗಣ್ರಿ.
ಹೋಗೋಣ ಬನ್ನಿ ಬನ್ನಿ. ಈಗ ನಾವು ಗೋಬಿ ತಿನ್ನಕ್ ಬಂದ್ವಿ. ಆ ಗೋಬಿ ಅಂಗಡಿ ಹೆಸರು Gautami Gobi and rice centre. ಈ ಗೋಬಿ ತುಂಬಾ ಸಖತ್. ನೀವೇನೋ ಅಂಗಡಿ ಬಂದ್ರೆ ಇಲ್ಲೇ ಬರ್ರಿ ಪ್ಲೀಸ್.
ಯಾರಿಗೂ
ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಚೇತನವಾದ ನೀ ಬಂದೆ ನೀ ನೀ ಬಂದ ಮೇಲೆ ಬಾಕಿ ಮಾತೆ.
ಹಾಡಿನ ಸಾಲಿನಲ್ಲಿ ಮೂಡುವ ಚೇತನವಾದಂತೆ ಬಂದೆ ನೀ ಬಂದ ಮೇಲೆ ಬಾಕಿ ಮಾತೇನು. ನೋಡಿ, ಚೆನ್ನಾಗಿದೆ, ಇದು ಟ್ರೆಂಡ್ ಆಗ್ಬಿಟ್ಟಿದೆ.
ಎಗ್ರೆಸ್ ಎಗ್ರೆಸ್ ತಿನ್ನೋ ಹುಡುಗಿ ಅದ, ಉಳ್ಳಾಗಡ್ಡಿ ಜಾಸ್ತಿ ಇರ್ಬೇಕು, ಗೋಬಿಗೂ ಜಾಸ್ತಿ ಇರ್ಬೇಕು ಅಲ್ಲ ತನು?
ಬನ್ನಿ ಅಗ್ರಿಬೊಮ್ಮನಹಳ್ಳಿ ಗೋಬಿ ತಿನ್ನಕ್ ನೀವು ಬನ್ನಿ.
ಬೊಮ್ಮನಹಳ್ಳಿ ನಾವು ಗೋಬಿ ತಿನ್ನೋ ಬಂದೀವಿ. ಇದು ಪ್ಯಾಂಟ್ ಮಜಾ ಐತಲ್ಲ.
ಬಜೆಟ್
ಅನ್ಲಿಮಿಟೆಡ್ ಗೋಬಿ ಕೇಳಿದ್ರಿ ಇವರು. ಸೊ ಈಗ ಗೋಬಿ ಫಸ್ಟ್ ಪ್ಲೇಟ್ ತೊಗೊಂಡಾರ. ಈಗ ಎಷ್ಟು ತಿಂತಾರೆ ನೋಡೋಣ ಇವರೆಲ್ಲ. ಏ ಅನ್ಲಿಮಿಟೆಡ್ ಗೋಬಿ ತಿನ್ನಕ್ಕೆ ರೆಡಿ ಇದೀರಲ್ಲ ಎಲ್ಲ?
ಓಕೆ,
ಹಾಂ ತಿನ್ರಿ ನೋಡೋಣ ಎಷ್ಟು ತಿಂತೀರಿ.
ನಮ್ ಗೋಬಿ ಅಂದ್ರೆ ಮೊದ್ಲು ಹೆಣ್ಮಕ್ಳಿಗೆ ಫಸ್ಟ್ ಪಂಚಪ್ರಾಣ.
ಹೌದಾ? ಇವು ಇದನ್ನು ಕರ್ಕೊಳ್ರಿ ಜೊತೆಗೆ, ಕರ್ಕೊಳ್ರಿ. ಯಾವ್ದನ್ನ
ಏ
ಪಾಪ ಯಾಕ ಸೈಲೆಂಟ್ ಆಗೈತೆ ಅದು.
ಅದಕ್ಕೊಂದು ಗೋಬಿ ಕೊಡ್ತು,
ಗೋಬಿ ಕೊಡಿಸ್ಬೇಕಾ? ಅದು ಒಂದೇ ಒಂದೇ ಸರಿ ಡಬ್ರಿನೇ ಬೇಕು ಅದಕ್ಕೆ. ಅದಕ್ಕೊಂದು ಪ್ಲೇಟೆಲ್ಲ ಲೆಕ್ಕ ಅಲ್ಲ ಅದು, ಒಂದು ಡಬ್ರಿ ಬೇಕು ಅದಕ್ಕೆ ಸೀದಾ.
ಡಬುರಿ
ಡಬರಿ, ನಾವು ಡಬರಿ ಅಂತೀವಿ, ಡಬರಿ.
ಡಬುರಿ ಅಲ್ಲ, ಡಬರಿ.
ಒಂದು ಫುಲ್ ಪಾತ್ರೆನೇ ಬೇಕನ್
ಹಾಂ ಒಂದು ಫುಲ್ ಪಾತ್ರೆನೇ ಬೇಕಲ್ಲ.
ಬೇಕಂತ ಹೇಳಿ.
ಈ ಹುಡುಗರು ಸಾಹಸ ಮಾಡಿದ್ರೆ ಎಕ್ಕುಟ್ಟು ಹೋಗೋದ್ರಾಗೆ ನಾವು ಫಸ್ಟ್ ಇರ್ತೀವಿ ಹುಡುಗರು. ಅದಕ್ಕೆ ನೋಡ್ರಿ ಈಗ
ಮಂಜುಳಿ ನೆತ್ತಿ ಅಲ್ಲಿದ್ದಾಳೆ, ತೋರ್ಸೋಣ. ಮಂಜುಳಿ ನೆತ್ತಿ ಅಯ್ಯೋ ಅಲ್ಲಿದ್ದಾಳೆ ಅಲ್ಲಿದ್ದಾಳೆ ಅಲ್ಲಿದ್ದ ಅವಳು ಅಲ್ಲಿ ಅಲ್ಲಿ
ಹಳೆ ನೋಡಿ.
ಅವಳ ಹೆಸರು ಕರಿಷ್ಮಾ.
ಹೌದು, ನಿಜವಾಗ್ಲೂ ಅವಳೆ.
ಅವಳ ಹೆಸರು
ಆ ಅದ್ರ ಹೆಸರೇನು? ಆ ಹುಡುಗಿ ಹೆಸರು ಕರಿಷ್ಮಾನಾ?
ಕರಿಷ್ಮಾ. ಈ ಅಣ್ಣನ ಹೆಸರು ಮಂಜಣ್ಣ.
ಕರಿ ಅಲ್ಲ, ಕರಿಷ್ಮ.
ಹಾ
ಏಯ್
ಕರಿಯ ಕರಿಯ ಕರಿಯ
ಕರಿಯಣ್ಣ, ಕರಿಯಪ್ಪ, ಕರಿಯಪ್ಪ, ಕರಿ.
ಹಾ
ಏ ಈಗ ನಿನ್ ಮಕ್ಕ ತೋರ್ಸಿ ಬಿಡ.
ಈವಣ್ಣ, ಐ ನಿನ್ ಮಕ ತೋರ್ಸೋಣ.
ಇದ್ರ ಹೆಸರು ಹೆಸರು ಕರಿ
ಈವಣ್ಣ ಕರಿಯಣ್ಣ, ಆವಕ್ಕ ಕರಿಷ್ಮಕ್ಕ, ಕರಿಷ್ಮಕ್ಕ ಆರಾಮಿದ್ಯಾ?
ಕರಿಷ್ಮಕ್ಕ. ಯಾರಮದಿಯಾ?
ನನ್ನ ಹೆಸರು ಅಂಜಲಿ, ಇವಳ ಹೆಸರು ತನುಷ್, ಇವಳ ಹೆಸರು ಸಂಗೀತ. ನಾ ಬಂದಿದ್ದೀವಿ ಇವಾಗ ಗೋಬಿ ತಿನ್ನಲು. ಬನ್ನಿ, ಬ್ಯಾಂಡ್ ಮಜಾಯಿಸೋಣ.
ಇವ್ರ ಪೆಟ್ ನೇಮ್ ಬಂದು ಬೆಂಡಲಿ ಅಂತ, ಇವ್ರ ಪೆಟ್ ನೇಮ್ ಬಂದು ಗುಂಡಲಿ ಅಂತ, ಇವ್ರ ಪೆಟ್ ನೇಮ್ ಬಂದು ಕ್ಯೂಟಿ ಅಂತ.
ಬೆಂಡಲಿ ನಂದು.
ಯಾರು ಚೆನ್ನಾಗಿದ್ದಾರೆ ಕಮೆಂಟ್ ಬಾಕ್ಸ್ನಾಗೆ ಟೈಪ್ ಮಾಡ್ರಿ.
ನಾವು ಬಡವ್ರ ಮಂದಿ, ಸಾವ್ಕಾರ ಮಂದಿ, ಇವ್ರು ಬಡವ್ರ ಮಂದಿ.
ನಾ ಇಬ್ರು ಬಡವ್ರ ಮಂದಿ, ಈಕಿ ಸಾವ್ಕಾರ ಮಂದಿ.
ಯಾಕಂದ್ರೆ ಅದಕ್ಕೆ ನಾವು ಸ್ವಲ್ಪ ಕಪ್ಪಿದೀವ, ಇವಳು ವೈಟ್ ಇದ್ದಾಳೆ.
ಆಕಾಗಿ ಹ್ಮ್
ಇಲ್ಲ ಇಲ್ಲ, ಆ- ಆ ಥರ ಏನಿಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ಸಮಾನ.
ಇಲ್ಲ ಇಲ್ಲ,
ಇಲ್ಲ, ಸಮಾನ ಅನ್ನೋರು ಕಮೆಂಟ್ ಮಾಡಿ.
ಒಬ್ರು ಭೇದ ಭಾವ ಮಾಡ್ತಿದ್ದಾರೆ ಅನ್ನೋರು ಕಮೆಂಟ್ ಮಾಡಿ.
ನಾನ್ ಭೇದ ಭಾವ ಮಾಡಿನಾ? ಏ ಅಂಜು, ನಾ ಭೇದ ಭಾವ ಮಾಡಿನಾ?
ನೀನ್ ಮಾಡಿಲ್ಲ, ಬೇರೆಯವ್ರು ಮಾಡ್ತಾರ.
ನೋಡ್, ನನ್ನ ಫ್ರೆಂಡ್ಸ್ ಕೂಡ ಹೇಳಿಲ್ಲ.
ಅಲ್ಲ, ಎರಡು ಕರೆ ಇಡ್ಲಿ ಜೊತೆಗೆ ಪ್ಲಸ್ ಒಂದು ಬಿಳೆ ಇಡ್ಲಿ.
ಈತ ಕರಿಯಪ್ಪ, ಕರಿಯಪ್ಪ ಬಂದಿದ್ದೇನೆ ಇವಾಗ ನಮಗೆ. ಈಗ ಇದು ಗೋಬಿ ತಿನ್ಸಲು ಬನ್ನಿ.
ನೀನೇ ಬಿಳೆ ಇದೆಯಾ? ನೀನು ಇರೋದು ಕರಿಗೆ. ಸ್ವಲ್ಪ ಬೆಂಡಲಿ ಒಂದು ಆ ಹೇಳಲ್ಲ, ಒಂದೇನು ಹೇಳಲ್ಲ,
ಏ ತಿನ್ನೋದಂಗ ಮಾಬ ಬಟ್ನೆ.
ಬಟ್ ನಾವಾಗ್ತದೆ
ಏಳು ಬಾರಿ
ಅಲ್ಲಿ ಬಾತ್ರೂಮ್ ಹಿಡಿದಲ್ಲ ಅಂದಾಗ.
ಏ ಹೊಡಿಲೆ ಹೊಡಿಲೆ.
ನೋಡ್ರಿ, ಮೂವರಾಗೆ ಇವರು ಗುಂಡಲಿ ಅನ್ನೋರು ಬಂದು ಈಗ ಒಂದನೇ ಪ್ಲೇಟ್ ಕಂಪ್ಲೀಟ್ ಮಾಡಿ ಎರಡನೇ ಪ್ಲೇಟ್ಗೆ ಲಗ್ಗೇಡ್ ಆಗದಾರೆ. ಸೊ ಇನ್ನ ತನುಶ್ರೀ ಅವರು, ಕ್ಯೂಟಿ ಅವ್ರು ಬಂದು ಇನ್ನ ಒಂದನೇ ಪ್ಲೇಟ್ ತಿನ್ನಾಕತ್ತಾರೆ.
ಅವರು ಆಕಿ ಮೂರು
ಬೆಂಡಲಿ ಮೇಡಮ್ ಅವ್ರು ಬಂದು ಇನ್ನ ಒಂದನೇ ಪ್ಲೇಟ್ ತಿನ್ನಾಕತ್ತಾರೆ. ಬಟ್ ಏನಂದ್ರೆ ಅವ್ರಿಗೆ ಎಲ್ಲಿ ಜನ ಕಂಡ್ಬಿಟ್ಬಿಡ್ತಾರ ಅನ್ನೋದು ಒಂದು ಭಯ, ಫುಲ್ ಕಾಡಾಕತ್ ಬಿಡತ್ತ ಅವ್ರಿಗೆ. ನೋಡ್ರಿ ಈಗ ನಾಚಿಕೆ ಅಂತಾರೆ.
ನನಗೆ ನಚ್ಕಿಲ್ಲ.
ಹ್ಮ್
ಬಾಲೆ
ಸೆಕೆಂಡ್ ಪ್ಲೇಟ್ ತಗೊಳ್ರಿ ಮತ್ತೆ.
ತಳ್ಕೊಂಬೇಕು.
ಏ ತಡ್ಕೊಳಂಗಿಲ್ಲ. ಸೊ ಈಗ ನೋಡ್ರಿ, ನಮ್ಮ ಹುಡುಗಿಯರು ಈಗ ಎರಡನೇ ಪ್ಲೇಟಿಗೆ ಮುಂಚೂಣಿಯಲ್ಲಿ ಮುನ್ನುಗ್ಗಿದ್ದಾರೆ. ಈ ಮೂವರು ಒಂದೇ ಸರಿಗೆ. ಅಮ್ಮ ತಾಯಿ ಅನ್ಬೇಕು ನೀವು.
ಹ್ಞೂ ಅಮ್ಮ ತಾಯಿ.
ನಿಮ್ಮ
ಬೆಂಡಲಿ ಅವರು ಮತ್ತು ಗುಂಡಲಿ ಅವರು ಮುನ್ನುಗ್ಗಿ ಎರಡು ಪ್ಲೇಟ್ ಅನ್ನು ಖಾಲಿ ಮಾಡಿದ್ದಾರೆ. ಈಗ ಮೂರನೇ ಪ್ಲೇಟ್ಗೆ ಲಗ್ಗೆ ಇಡ್ತಿದ್ದಾರೆ. ಕ್ಯೂಟಿ ಅವರು ಬಂದು ಕೇವಲ ಇನ್ನ ಎರಡನೇ ಪ್ಲೇಟ್ನಾಗೆ ಮುಂದುವರಿಯುತ್ತಿದ್ದಾರೆ.
ಮುಂದೆರದಾರಲ್ಲ, ಇದು ತಿನ್ನಕ್ ಕುಂತಿದ್ದಾರೆ.
ಬೆಂಡಲಿ ಅವ್ರಿಗೆ ಇಲ್ಲ ನೋಡ್ರಿ.
ಹಾಯ್.
ನಾನ ನನ್ನ ಬಿಡ ಏನಾತ ನಾನು ಎರಡನೇ ಪ್ಲೇಟ್ ಎಲ್ಲ ಉಳ್ಕೊಂಡಿನಿ, ಮೂರನೇ ಪ್ಲೇಟ್ ನಮ್ಮ ಫ್ರೆಂಡ್ಸ್ ಎಲ್ಲ
ಏ ಫ್ರೆಂಡ್ಸ್ ಅಲ್ಲ,
ಬೆಂಡಲ್ಲಿ ಗುಂಡಲ್ಲಿ ಇವರೆಲ್ಲ ಮುಗಿಸಿದ್ದಾರೆ. ನಾನು ಕ್ಯೂಟಿನು ಇದನ್ನ ಇನ್ನು ಎರಡನೇ ಪ್ಲೇಟಿನು ಮುಗಿಸ್ತಲ್ಲೇನು
ಹೆಸರು ಕ್ವೀಟಿ ಅಲ್ಲ, ಆಕಿನ ಹೆಸರು ಎಮ್ಮೆ.
ಇಲ್ಲ, ಎಲ್ಲ ಸುಳ್ಳು ಹೇಳ್ತಾರೆ. ಅಕ್ಕಿ ಹೊಟ್ಟೆ ಕಿಚ್ಚು, ನನಗೆ ಕ್ಯೂಟಿ ಅಂತ ಹೇಳ್ತಾರೆ, ಅದಕ್ಕೆ ಹೊಟ್ಟೆ ಕಿಚ್ಚು ತಂದು ಅವರೆಲ್ಲ ಎರಡನೇ ಪ್ಲೇಟಿಗೆ ಹೋದ್ರು, ನಾನು ಮೂರನೇ ಪ್ಲೇಟಿಗೆ ಹೋದ್ರು.
ಎರಡು ಪ್ಲೇಟ್ ಮೂರನೇ ಪ್ಲೇಟ್
ತಿನ್ನ ಮಾಡಿ ತಿನ್ನು, ಮುಚ್ಚೆ ಕುತ್ಕ.
ಅಂದಿಯಲ್ಲ ನೀನ ಕೊರಸ್ಗೆ ಹೆಚ್ಚಿಗೆ ಬಿಡ, ನೀನ ಸಾಯಂಕಾಲ ಬಂದು ಹೊಡೆದ್ಬಿಟ್ಟು ನೋಡ್ರಿ ಮೂರ್ ಸೇರ್ಕೊಂಡು.
ಏ ನೀನ್ ಕುತ್ಕಾರೆ.
ಮತ್ತೆ ಯಾರು ಗೊತ್ತಲ್ಲ ಅವ ಚಿನ್ನಪಳ್ಳ್ಯಾರ
ಈಗ ಬೆಸ್ಟ್ ತಿಂದ ಮೇದಾರೆ. ಈಗ ಈ ವಿಡಿಯೋನ ಇಲ್ಲಿಗೆ ಮುಗಿಸುವಂತ ಸಮಯ ಬಂದಾಯ್ತು.
ಸರ್ಕಾರಿ ಬರ್ತಾ ಇದೀವಿ, ನೆನ್ಪಿಟ್ಕೊಂಡ್ರೆ ಸರ್ಕಾರಿ ಸ್ಕೂಲ್ ಅವತ್ತಿ.
ಸೊ ಅಭಿಮಾನಿ ದೇವರುಗಳೇ, ಮತ್ತೆ ಮುಂದಿನ ವಿಡಿಯೋದಾಗೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಶುಭರಾತ್ರಿ, ಬಾಯ್ ಬಾಯ್.
ಶೆಕ್ಕಿ ತೋರಿಸ್ಲಿ ನೀನ್ ನೀನ್ ತೋರ್ಸಕ್
ನಮ್ಮ ಸಬ್ಸ್ಕ್ರೈಬರ್ಗಳು ಹುಡ್ಕೊಂಬಂದು ಹೋಯ್ತಾರೆ ನಿಮ್ಗೆಲ್ಲ.
ಇರೋದು ನಿಮಗಲ್ಲ, ಈ ವಿಡಿಯೋ ಮಾಡ್ತಾ ಇದ್ದೀನಲ್ಲ ಅವನಿಗೆ.
ನಮ್ಮ ಫ್ರೆಂಡ್ಸ್ ಐತಲ್ಲ ಗೋಬಿ ತಿನ್ನೋ ಮಟ ತಿಂದು ಮತ್ತೆ ಐತಲ್ಲ ಪಾಪ ಈ ಮಂಜಣ್ಣಗೆ ಏನ್ ಬೇಕು ಅದನ್ನೇ ಅಂದು ಹೋಗಿದ್ದಾರೆ. ಆಯ್ತಾ, ಮುಂದಿನ ವಿಡಿಯೋಲು ಸಿಗೋಣ, ಬಾಯ್, ಗುಡ್ ನೈಟ್. ಈಗ ನಮ್ಮ ಫ್ರೆಂಡ್ಸ್ ಹುಡುಕಕ್ಕೆ ಹೊಂಟಿದೀವಿ, ಶಂಕಿತ ಮತ್ತೆ ಗುಂಡಾಲಿ ಮತ್ತೆ ಬೆಂಡಲ್ಲಿ ಅವರಿಬ್ರು ಹೋಗಿದ್ದಾರೆ. ತಿನ್ನೋ ಮಟ್ಟ ಪಾಪ ಹಂಗ್ ಮಾಡಬಾರ್ದು ಯಾರಿಗಾದ್ರೂ.
ನೋಡ್ರಿ ಅಭಿಮಾನಿ ದೇವರುಗಳೇ, ಗುಂಡಲಿ ಮತ್ತು ಬೆಂಡಲಿಗಳು ಎರಡು ಓಡಾಡ್ಕೊತಾವೆ ಇಲ್ಲಿ. ಇಲ್ಲೇ ಇದಾರೆ. ನಮ್ ಬಿಟ್ಟು ಮೋಸ ಮಾಡಿ ಚೀಟ್ ಮಾಡಿ ಗೋಬಿ ತಿನ್ನೋ ಮಟ್ಟ ತಿಂತ ಹೇಗೆ ಎಲ್ಲ ಹೊಂಟಿದ್ದಾರೆ ಓಡಿ ಓಡಿ. ನೋಡ್ರಿ ಇವ್ರ ಫೇಸ್ ಕಟ್ಗಳನ್ನ ಇನ್ನೊಂದ್ಸರಿ ನೋಡ್ಕೇಳ್ರಿ ನೀಟಾಗಿ ಹೆಂಗಿದ್ದಾರೆ.
ಅಣ್ಣ ತಡೆಯಣ, ಪಾಪ ಅವರು ಬರ್ಲಿ.
ಅದು ಬಿಟ್ಟಲ್ಲ ಬೇಡ, ಸುಮ್ಮನೆ ಹಂಗೆ ತಿರ್ಕೊಂಡು ಹೋಗೋಣ.
ಅಲ್ಲ.